ನೂರ ಐವತ್ತು ಕಿಲೋಮೀಟರ್ ಉದ್ದದ ರಸ್ತೆಗಳನ್ನು ಕಲ್ಯಾಣ ಪಥದ ಯೋಜನೆ ಅಡಿನಲ್ಲಿ ಟೆಂಡರ್ಗಳನ್ನ ಕರೆಯಲಾಗಿದೆ ಅಂತ ಹೇಳ್ತಾರೆ. ಎಲ್ಲಿ ಮಾನ್ಯ ಅಧ್ಯಕ್ಷ ಟೆಂಡರ್ ಕರೆದಿವ್ರು ಹೇಳಿ ನೋಡೋಣ ಅವರು. ಗ್ರಾಮೀಣ ಪಥದ ರಸ್ತೆಗಳು ಎಲ್ಲಿ ಟೆಂಡರ್ ಆಗಿದೆ ಅಂತ ಹೇಳಿ ನೋಡೋಣ. ಒಂದೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಐವತ್ತೈವತ್ತು ಕಿಲೋಮೀಟರ್ ಕೊಡ್ತೀರಿ ಅಂತೇಳಿ ಬಜೆಟ್ ನಲ್ಲಿ ಹೇಳಿದ್ರು, ನಂಗೆ ಗೊತ್ತಿದೆ. ಹಳೆಯ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಗಳನ್ನ ಇದರಲ್ಲಿ ಪ್ರಗತಿ ಪಥ ಯೋಜನೆ ಅಡಿಯಲ್ಲಿ ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಎಲ್ಲಿ ಅದಕ್ಕೆ ಹಣ ಇಟ್ಟಿದ್ದಾರೆ, ಎಲ್ಲಿ ಟೆಂಡರ್ ಆಗಿದೆ ನೋಡೋಣ ಹೇಳಿ, ಯಾವ ಕ್ಷೇತ್ರದಲ್ಲಿ ಆಗಿದೆ ಹೇಳಿ ನೋಡೋಣ. ಅಂದ್ರೆ ಅಂದ್ರೆ ನಿಮಗೆ ಇದು ಇದು ಪರಿಸ್ಥಿತಿ.
ಪ್ರೊಸೆಸ್ ನಲ್ಲಿ ಇದೆ ಅಂತ ಹೇಳಿದ್ರು.
ಟೆಂಡರ್ ಆಗ್ಯಾವ.
ಇಂಥ ಅಭಿವೃದ್ಧಿ ಚಟುವಟಿಕೆಗಳು ಎಲ್ಲಾಗಿದೆ?
ಬೆಳಗ್ಗೆ
ಬರ ಆಮೇಲೆ ಉತ್ತರ ಕೊಡ್ಬೇಕಾದ್ರೆ ಹೇಳಿ.
ಬೆಳಗ್ಗೆ ಪ್ರೊಸೆಸ್ ನಲ್ಲಿ ಇದೆ ಅಂತ ಹೇಳಿ.
ಇದು ಕುತ್ಕೊಳ್ಳಿ ಕುತ್ಕೊಳ್ಳಿ, ಆಮೇಲೆ ಆಮೇಲೆ ಹೇಳಿ ಸರ್, ನೀವು ಆಮೇಲೆ ಹೇಳಿ, ಆಮೇಲೆ ಹೇಳಿ.
ತಪ್ಪು ತಪ್ಪು ಮಾಹಿತಿ ಕೊಡಬೇಡಿ.
ಎಲ್ಲ ನಾನು ಆಮೇಲೆ ಹೇಳ್ತೇನೆ.
ನಮ್ಮವೆಲ್ಲ ಟೆಂಡರ್ ಆಗ್ಯಾವ ಸ್ವಾಮಿ.
ನಮ್ಮ
ಸರ್, ಈಗ
ಈಗ ನಾನು ಹೇಳ್ತೀನಿ ಕೇಳಿ, ಯಾವ ಕ್ಷೇತ್ರದ ಶಾಸಕರ ಹತ್ರ ಪಟ್ಟಿ ತೆಗೆದುಕೊಂಡಿದ್ದಾರೆ ಹೇಳಿ, ಯಾವ ಕ್ಷೇತ್ರದ ಪಟ್ಟಿ ತೆಗೆದುಕೊಂಡಿದ್ದಾರೆ ಹೇಳಿ, ನಮ್ಮ ಹತ್ರ ಯಾವ ಪಟ್ಟಿ ತೆಗೆದುಕೊಂಡಿದ್ದಾರೆ?
ಒಂದೇ ಇಲ್ಲ, ನಮ್ಮ ನಮ್ಮ ಜಿಲ್ಲೆ ನಮ್ಮ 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 ಜಿಲ್ಲೆಯೊಳಗೆ ಆಗಿದೆ.
ಪಟ್ಟಿ ಎಲ್ಲಿ ತೆಗೆದುಕೊಂಡಿದ್ದಾರೆ ಹೇಳಿ? ಪಟ್ಟಿನೇ ತೆಗೆದುಕೊಂಡಿಲ್ಲ.
ಕಲ್ಯಾಣ ಪಥ ಎಂಟನೇ ತಾರೀಕು ಉದ್ಘಾಟನೆ ಆಗ್ತಾ ಇದೆ.
ನಾಳೆ ಎಂಟನೇ ತಾರೀಕಿದೆ.
ಪ್ರಗತಿ ಪಥ ಕೇಂದ್ರ ಸರ್ಕಾರದಿಂದ ಡಿಪಾರ್ಟ್ಮೆಂಟ್ ಆಫ್ ಎಕನಾಮಿಕ್ ಅಫೇರ್ಸ್ ಇಂದ ವಿಳಂಬ ಆಗಿರೋದ್ರಿಂದ ಅದನ್ನ ನಾವು ಮಾಡ್ಲಿಕ್ಕಾಗಿಲ್ಲ. ಅದನ್ನ ಕೂಡ ಈ ತಿಂಗಳ ಒಳಗಡೆ
ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಅಂತ ಹೇಳಿ.
ಬೆಳಿಗ್ಗೆ ಬೆಳಿಗ್ಗೆ
ಎಲ್ಲರಿಗೂ ಅವರಿಗೆ ಕೊಟ್ಟಿದ್ದೀವಿ.
ಎಂಟನೇ ತಾರೀಕು, ನಾಳೆ ಎಂಟನೇ ತಾರೀಕು
ಕೇಳಿ, ಬಹಳಷ್ಟು ಜನ ಶಾಸಕರು ಆಗ್ಲೇ ಲಿಸ್ಟ್ ಕೊಟ್ಟಿದ್ದಾರೆ.
ಬೆಳಿಗ್ಗೆ ಹೇಳಿದ್ರಿ ನೀವು
ಅದು ಒಂದು ಟೆಂಡರ್ ಆಗಿಲ್ಲ. ಆದ್ರೆ ಕಲ್ಯಾಣ ಪಥದ್ದು ಸಾವಿರ ಕೋಟಿ ರೂಪಾಯಿದು ಎಂಟನೇ ತಾರೀಕು ಅನುಷ್ಠಾನಕ್ಕೆ ಬರಲ್ಲ.
ಸರ್, ನಿಮ್ದು ನಿಮ್ದು ಯೋಜನೆ ಇಲ್ಲ ಅಂತ ನಾನು ಹೇಳಿಲ್ಲ, ನಿಮ್ದು ಯೋಜನೆ ಇಲ್ಲ ಅಂತ ಹೇಳಿಲ್ಲ, ಟೆಂಡರ್ ಆಗಿಲ್ಲ ಅಂತ ಹೇಳ್ತಾ ಇದೀನಿ.
ಪೂಜೆ ಪೂಜೆ ಮಾಡ್ತಾ ಇದ್ದೀವಿ.
ರಾಜ್ಯಪಾಲರ ಭಾಷಣದಲ್ಲಿ ಟೆಂಡರ್ ಕರೆಯಲಾಗಿದೆ ಅಂತ ಹೇಳಿದಿರಿ, ಟೆಂಡರ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಉದ್ಘಾಟನೆ ಹೆಂಗಾಗ್ತದೆ ಸರ್ ವಿತೌಟ್ ಟೆಂಡರ್?
ಸೊ ಆ ಹಿನ್ನೆಲೆಯಲ್ಲಿ ನಾವ್ ಹೇಳ್ತಾ
ಅದ
ಉದ್ಘಾಟನೆ ಹೆಂಗಾಗ್ತದೆ ಸಭಾಧ್ಯಕ್ಷರೇ?
ಇರೋದು, ಈಗ ಐವತ್ತು ಕಿಲೋಮೀಟರ್ ರಸ್ತೆ ಮಾಡ್ತೀವಿ ಅಂತ ನೀವು ಬಜೆಟ್ ಅಲ್ಲಿ ಹೇಳಿದ ನಂತರ ನೀವು ಶಾಸಕರ ಹತ್ರ ಯಾರೊಬ್ರು ಬಂದು ನಿಮ್ಗೆ ಯಾವ ರಸ್ತೆ ಅಂತ ಕೇಳಿರ್ಬೇಕಲ್ಲ.
ವಿತೌಟ್ ಟೆಂಡರ್ ಉದ್ಘಾಟನೆ ಮಾಡಕ್ ಆಗುತ್ತಾ? ಅಲ್ಲಿ ಕೇಳಿ, ಅಲ್ಲಿ ನಮ್ ಕಲ್ಯಾಣ ಕರ್ನಾಟಕ ಶಾಸಕರಿದ್ರೆ ಕೇಳಿ, ಎಂಟನೇ ತಾರೀಕಿದೆ.
ನಮ್ಮ ಹತ್ರ ಯಾರು ಕೇಳಿಲ್ಲ, ನಮ್ಮ ಹತ್ರ ಯಾರು ಕೇಳಿಲ್ಲ. ನೋಡಿ ಖರ್ಗೆ ಅವರೇ, ಖರ್ಗೆ ಅವರೇ, ನಾನೇ ನಾನೇ ನೀವು ನಾನು ನಿಮ್ಮ ಹತ್ರ ಡಿಸ್ಕಷನ್ ಮಾಡಿದ್ದೀನಿ, ನಾನು ನಿಮ್ಮ ಹತ್ರ ಚರ್ಚೆನೂ ಮಾಡಿದ್ದೀನಿ.
ಸರ್, ಕಲ್ಯಾಣ ಪಥ ಟೆಂಡರ್ ಆಗಿ ಎಷ್ಟು ದಿನ ಆಯ್ತು? ಇನ್ನೂ ಉದ್ಘಾಟನೆ ಆಗಿಲ್ಲ.
ನೀವು ಅದರ ಹರ್ಡಲ್ಸ್ ಏನು ಅನ್ನೋದು ನಂಗೆ ಹೇಳಿದಿರಿ. ನಾನು ಆ ಯೋಜನೆ ಇಲ್ಲ ಅಂತ ಹೇಳಿಲ್ಲ. ಆ ಯೋಜನೆ ನೀವು ಹೇಳಿದ ನಂತರ ಟೆಂಡರ್ ಆಗಿಲ್ಲ ಅಂತ ನನ್ನ ವಾದ. ಯೋಜನೆ ಇದೆ ಅನ್ನೋದು ನಾನು ಒಪ್ತೇನೆ. ನೀವು ಟೆಂಡರ್ ಮಾಡಿಲ್ಲ, ನಮ್ಮ ಹತ್ರ ಇನ್ನು
ಯಾವ ಸುಳ್ಳದ?
ಅಲ್ಲ, ಅದನ್ನ ಯಾರು ಹೇಳಿದ್ದು ಟೆಂಡರ್ ಆಗಿದೆ?
ಪಟ್ಟಿನೇ ಫೈನಲ್ ಆಗಿಲ್ಲ ಅಂತಂದ್ಮೇಲೆ ಹೆಂಗ್ ಟೆಂಡರ್ ಆಗುತ್ತೆ? ಸೊ ಈ ಹಿನ್ನೆಲೆಯಲ್ಲಿ ಈ ಸರ್ಕಾರ ಅಭಿವೃದ್ಧಿ ಯೋಜನೆಗಳನ್ನ ಯಾವ ರೀತಿ ನಿಧಾನವಾಗಿ ಕಡಿಮೆ ಮಾಡ್ತಾ ಇದೆ ಅನ್ನುವಂಥದ್ದು ನಮ್ಮೆಲ್ಲರ ಅನುಭವಕ್ಕೆ ಬಂದಿದೆ.
ನೆಕ್ಸ್ಟ್
ಮಾನ್ಯ ಜ್ಞಾನೇಂದ್ರ ಅವರು ಒಂದು ಚುಕ್ಕಿ ಗುರುತಿನ ಪ್ರಶ್ನೆ ಕೇಳಿದ್ರೆ ನಂಗೆ ಈಗ ಸಿಗ್ತದೆ. ಅವ್ರು ಕೇಳಿದ್ರೆ ನಿಮ್ ಸರ್ಕಾರ ಉತ್ತರ ಕೊಟ್ಟರು ಏನು, ಹೈನುಗಾರಿಕೆನಲ್ಲಿ ರೈತರ ಪ್ರೋತ್ಸಾಹ ಧನ ಎಷ್ಟು ಬಾಕಿ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಅಂತ. ಸರ್ಕಾರ ಉತ್ತರ ಕೊಟ್ಟಿರೋದಿದೆ, ಸಾಮಾನ್ಯ ವರ್ಗದ ಹಾಲು ಉತ್ಪಾದಕರಿಗೆ ಈವರೆಗೆ ಐದು ತಿಂಗಳಿಗೆ ಆರ್ನೂರ ಆರು ಕೋಟಿ ರೂಪಾಯಿಯನ್ನ ಬಾಕಿ ಇಟ್ಟಿದೆ ಅಂತ ಹೇಳ್ತಿದ್ದಾರೆ. ಆರ್ನೂರ ಆರು ಒಂಬತ್ತು ಕೋಟಿ ರೂಪಾಯಿಯನ್ನ ಬಾಕಿ ಇಟ್ಟಿದ್ದೀವಿ. ಪರಿಶಿಷ್ಟ ಜಾತಿ ವರ್ಗದ ಹಾಲು ಉತ್ಪಾದಕರಿಗೆ ಆರು ಕೋಟಿ ರೂಪಾಯಿ ಆರು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಯನ್ನ ನಾವು ಬಾಕಿ ಇಟ್ಟಿದ್ದೀವಿ ಅಂತ ಸರ್ಕಾರ ಹೇಳುತ್ತೆ. ಯಾವುದನ್ನ ಯಡಿಯೂರಪ್ಪನವರು ಪರ್ ಪರ್ ಲೀಟರ್ಗೆ ಎರಡು ರೂಪಾಯಿ ಅಂತ ಘೋಷಣೆ ಮಾಡಿ ನಂತರ ಅದು ಐದು ರೂಪಾಯಿ ತನಕ ಬಂದಿತ್ತು. ಅದರ ಪ್ರೋತ್ಸಾಹಧನವನ್ನ ಇವತ್ತಿನ ತನಕ ಸರ್ಕಾರ ಕೊಡ್ಲಿಲ್ಲ. ಆರ್ನೂರು ಕೋಟಿ ರೂಪಾಯಿ ಬಾಕಿ ಇದೆ. ಹೈನುಗಾರಿಕೆಯನ್ನ ಪ್ರೋತ್ಸಾಹ ಮಾಡಬೇಕು ಅಂತ ಒಂದ್ ಕಡೆ ಭಾಷಣ ಮಾಡ್ತಾ ಆ ರೈತರಿಗೆ ಏನು ಹೈನುಗಾರಿಕೆನಲ್ಲಿ ಸಬ್ಸಿಡಿ ಕೊಡಬೇಕಾಗಿತ್ತು, ಪ್ರೋತ್ಸಾಹಧನ ಕೊಡಬೇಕಾಗಿತ್ತು, ಆರ್ನೂರ ಚಿಲ್ಲರೆ ಕೋಟಿ ಅನುದಾನವನ್ನ ಬಾಕಿ ಇಟ್ಟು ಇದು ಬಹಳ ಒಳ್ಳೆಯ ಸರ್ಕಾರ ಅಂತ ನೀವು ಹೇಳಿಸ್ತೀರಿ ಅಂತಂದ್ರೆ ಬಹಳ ಆಶ್ಚರ್ಯ ಆಯ್ತು ನನಗೆ. ಏನು ರಾಜ್ಯಪಾಲರ ಭಾಷಣದಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿನವರು ಸಭಾಷ್ಗಿರಿ ಕೊಟ್ಟಿದ್ದಾರೆ ಅಂತ ಅದನ್ನ ಅವ್ರು ಹೇಳಿದಾರೆ ಇಲ್ಲಿ. ಆ, ಮುಂಚೆ ಮುಂದೆ ಜಯ ಜಯಚಂದ್ರನ್ ಉಲ್ಲೇಖ ಮಾಡಿದ್ರು. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಏನ್ ಹೇಳಿದ್ದಾರೆ? Shining a light in the the darkness ಅಂತೇಳಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಹೇಳಿದ್ರಂತೆ. ನಮ್ಮೂರಿನಲ್ಲಿ ಯಾರ್ಯಾರೋ ನಾನು ಭಾರಿ ಸಾಧನೆ ಮಾಡಿದೀನಿ, ಭಾರಿ ಅಭಿವೃದ್ಧಿ, ಭಾರಿ ಪರಿವರ್ತನೆ ಮಾಡಿದೀನಿ ಅಂತೇಳಿ ಗೌರವ ಡಾಕ್ಟರೇಟ್ಗಳು ತಗೊಂಡ್ಬರ್ತಾರೆ ಮಾನ್ಯ ಅಧ್ಯಕ್ಷರೇ. ಆ ಗೌರವ ಡಾಕ್ಟರೇಟ್ ತಗೊಂಬರೋರಿಗೆ ಯೂನಿವರ್ಸಿಟಿ ಯಾವುದು ಅಂತಾನೂ ಗೊತ್ತಿರಲ್ಲ, ಮತ್ತು ಯಾವ್ದಕ್ಕೆ ಕೊಟ್ಟಿದೀವಿ ಅಂತ ಅವನಿಗೂ ಗೊತ್ತಿಲ್ಲ, ಜನರಿಗೂ ಗೊತ್ತಿಲ್ಲ. ಇದು ಹಂಗಿದು ಸರ್ಕಾರಕ್ಕೆ ಕೊಟ್ಟಿರುವಂತ ಈ ಪ್ರಶಸ್ತಿ ಹಂಗಿದೆ, ಗೌರವ ಡಾಕ್ಟರೇಟ್ ಇದ್ದಂಗೆ. ಯಾವ್ದಕ್ಕೆ ಕೊಟ್ಟಿದ್ದಾರೆ ಅನ್ನೋದು ಇಲ್ಲ, ಯಾರು ಕೊಟ್ಟಿದ್ದಾರೆ ಅನ್ನೋಂಥ ಡಾಕ್ಟರ್ ಗೌರವ ಡಾಕ್ಟರೇಟ್ ಹಂಗಿದೆ ಪರಿಸ್ಥಿತಿ.
ಕೊಟ್ಟಾವ ಎದಕ್ ಕೊಟ್ಟೇನು?
ಏನಕ್ಕೆ ಕೊಡಿ ಇಲ್ಲಿ ಪರಿಸ್ಥಿತಿ ಗೊತ್ತು, ಅಭಿವೃದ್ಧಿ ಏನಾಗಿದೆ ಅಂತ ಗೊತ್ತು. ಬೆಂಗಳೂರಿನಲ್ಲಿ ಯಾವ್ಯಾವ ಪರಿಸ್ಥಿತಿ ರಸ್ತೆಗಳಲ್ಲಿ ಓಡಾಡ್ಲಿಕ್ಕೆ ಆಗ್ತಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಿದೆ.
ಇಲ್ಲ ಸುನೀಲ್
ಇಂಥ ಸಂದರ್ಭದಲ್ಲಿ ಭಾರಿ ಒಳ್ಳೇದಾಗಿದೆ ಅನ್ನೋದನ್ನ ಈ ಸರ್ಕಾರ ಹೇಳುತ್ತೆ ಅಂತಂದ್ರೆ,
ಸುನೀಲ್ ಸುನೀಲ್ ಗೊತ್ತಾಗ್ತೈತೆ ನಮ್ಗುನು. ಆಕ್ಸ್ಫ ಯಾವ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ತಗೊಂಡಿದ್ದಾರೆ ಅಂತ ಯಾವಾಗ ಗೊತ್ತಾಗ್ತೈತೆ ಅಂದ್ರೆ, ಅವನು ಯಾವುದೋ ಒಂದು ಹೋಟ್ಲಲ್ಲಿ ಒಂದು ಫಂಕ್ಷನ್ ಕರೀತಾರೆ, ಡಿನ್ನರ್ ಪಾರ್ಟಿ, ಅಲ್ಲಿ ಗೊತ್ತಾಗ್ತೈತೆ ಅವನಿಗೆ ಡಾಕ್ಟರೇಟ್ ಬಂದಿದೆ ಅಂತೇಳಿ. ಅವನು ಎಷ್ಟು ಓದಿದ್ದಾನೆ ಅಂತ ನೀವು ಕೇಳಿದ್ರೆ ಏಳನೇ ಕ್ಲಾಸ್ ಓದಿರಲ್ಲ, ಆರನೇ ಕ್ಲಾಸ್ ಓದಿರಲ್ಲ. ಡಾಕ್ಟರೇಟ್ ಅದು ದೊಡ್ಡ ಸಮಾರಂಭ. ಅಲ್ಲಿಂದ ಯಾರೋ ಬರ್ತಾನೆ, ಅವನು ವೈಟ್ ಇರ್ತಾನೆ ಅನ್ನೋದಕ್ಕೋಸ್ಕರ ಈ ಅದಕ್ಕೆ ಒಂದು ಬೆಲೆ ಅವರೇ ಕಟ್ಕೊಂತಾರೆ. ಅವನ್ ಅಂದ್ರೆ ಬ್ರಿಟಿಷರು ಯಾರೋ ಒಂದು ಆ ಕಡೆ ಎಲ್ಲಿಂದ ಅವನು ಯಾವ ಬ್ರಿಟಿಷರು ಅಮೆರಿಕ ಇರಲ್ಲ ಅವರು
ಪರಮೇಶ್ವರ್, ನೀವೇ ಅಮೆರಿಕ ನೀವಲ್ಲ ನಿಮಗಲ್ಲ.
ಒಂದು ಕೊಡ್ತಾರೆ ಅದಕ್ಕೆ. ಅದ್ರ ಬೆಲೆ ಹಾ ಎರಡ್ ಲಕ್ಷ, ಮೂರ್ ಲಕ್ಷ, ಐದ್ ಲಕ್ಷ ಎಷ್ಟೋ ಇದೆ, ಗೊತ್ತಿಲ್ಲ ನನ್ಗೆ. ಇದು ಆ ಡಾಕ್ಟರೇಟ್ಗಳ ಒಂದು ಜಾಲ ಜಾಲ. ಈ ಸುನೀಲ್ ಹೇಳೋ ರೀತಿ ಅದೇ ರೀತಿ ಕಾಣಿಸ್ತಾ ಐತೆ ಇದನ್ನು.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಈ ರೀತಿ ಗೌರವ ಡಾಕ್ಟರೇಟ್ಗಳನ್ನ ಈ ಸರ್ಕಾರ ತೆಗೆದುಕೊಳ್ಳಬಾರದು, ಒಂದು ಜವಾಬ್ದಾರಿಯುತವಾದಂತ ಸರ್ಕಾರ ಅನ್ನುವಂಥದ್ದು ನಂದು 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 ಪ್ರಶ್ನೆ.
ಕೇಂದ್ರ ಸ- ಕೇಂದ್ರ ಸರ್ಕಾರ ನಿಮ್ದೆ ಸುನೀಲ್ ಅವರೇ. ಮಾಹಿತಿ ಮಾಹಿತಿಗೋಸ್ಕರ ನಿಮಗೆ ಯು ಎನ್ ಒ ರೆಪ್ರೆಸೆಂಟೇಟಿವ್ ಕರ್ನಾಟಕಕ್ಕೆ ಬಂದಿದ್ರ ಇಲ್ವಾ?
ಎರಡನೇದು, ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಅನುದಾನ ಗುತ್ತಿಗೆದಾರರು ಮೊನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನಮಗೆ ಆ ಹಣ ಬಿಡುಗಡೆ ಮಾಡಿ ಅಂತ ಹೇಳಿದ್ರು.
ನೀವು ಯಾಕೆ ತಪ್ಪಾಗಿ ಮಾತಾಡ್ತೀರಿ?
ನಾವು ಶಾಸಕರು ಎಲ್ಲರೂ ಕೂಡ ಬೇರೆ ಬೇರೆ ಮಂತ್ರಿಗಳ ಹತ್ರ ಹೋಗಿ ಅನುದಾನ ಕೊಡಿ ಅನುದಾನ ಕೊಡಿ ಅಂತ ಕೇಳ್ತಾ ಇದೀವಿ. ಪ್ರತಿಭಟನೆಗಳು ಕೂಡ ನಡೀತಾ ಇದೆ, ನಮಗೆ ಅನುದಾನ ಕೊಡಬೇಕು ಅಂತ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಸರ್ಕಾರ ಯಾವಾಗಲೂ ಹೇಳೋದೇನು, ನೀವು ಅಧಿಕಾರ ಬಿಟ್ಟು ಹೋಗ್ಬೇಕಾದ್ರೆ ಇಷ್ಟು ಕೋಟಿ ಬಾಕಿ ಇಟ್ಟಿದ್ರಿ, ಅದನ್ನ ತೀರಿಸ್ಬೇಕು ನಾವು, ಅದನ್ನ ತೀರ್ಸಕ್ಕಾಗದಲ್ಲ ಹಿಂಗಾಗ್ತಿದೆ ಅಂತ ಹೇಳ್ತಿದ್ದಾರೆ.
ಅದು ಒಪ್ಕೋಬೇಕು ತಾವು.
ಸತ್ಯ ಒಪ್ಕೊಂಡೆ, ಒಪ್ಕೊಂಡಿದೀವಿ, ಒಪ್ಕೊಂಡಿದ್ದೀನಿ ನಾನು, ಒಪ್ಕೊಂಡಿದ್ದೇನೆ.
ತಾವು ಕರ್ನಾಟಕಕ್ಕೆ
ಕುತ್ಕೊಳ್ಳಿ ಸರ್, ಒಂದ್ ನಿಮಿಷ ಕುತ್ಕೊಳ್ಳಿ ಸರ್.
ನೂರಕ್ಕೆ ನೂರು ಭಾಗ ಸತ್ಯ. ಟೆಂಡರ್ ಅನ್ನ ಕೊಟ್ಟು ಇವತ್ತು
ಹಾ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ
ತಮ್ಮ ಮನಸ್ಸ ಇಚ್ಛೆ ಹೆಂಗ್ ಬೇಕಾದ್ರೆ ಟೆಂಡರ್ ಮಾಡಿದಿರಿ ತಾವು.
ಒಪ್ಕೊಂಡಿದ್ದಾರೆ,
ಮಾನ್ಯ ಅಧ್ಯಕ್ಷರೇ,
ತಾವು ಮಾಡ್ರಿ ಎರಡ್ ಸಾವಿರ
ಹೇಳಕತ್ತಾರ ನಾವು ಒಪ್ಕೊಂತೀವಿ ಅಂತ ಹೇಳಿ.
ಆಯ್ತು ಆಯ್ತು
ಏಳು ಲಕ್ಷ ಕೋಟಿ.
ಮಾನ್ಯ ಅಧ್ಯಕ್ಷರೇ, ನಾವು
ಕುತ್ಕೊಳ್ರಿ.
ಅಧ್ಯಕ್ಷರೇ,
ನಾವು ನಾವು ಬಾಕಿ ಇಟ್ಟೋಗಿದ್ವಿ,
ಕುಂದ್ರ, ಮಾತಾಡ್ಲಿ, ಇಲ್ಲ ಅಂದ್ರೆ ಸುಮ್ನೆ ಟೈಮ್ ಪಾಸ್ ಆಕತಿ.
ನಾವು ಆಯ್ತು ನಮ್ದೇ ಬಾಕಿ ಇಟ್ಟೋಗಿದೀವಿ ಅನ್ನೋದು ನಾನೇನು ಅಲ್ಲಗಳಿತಾ ಇಲ್ಲ, ಯಾಕೆ ನಮ್ದೇನಲ್ಲ ಅದು, ಒಂದ್ ಸರ್ಕಾರದ ವ್ಯವಸ್ಥೆನಲ್ಲಿ ಕ್ಯಾರಿ ಫಾರ್ವರ್ಡ್ ಆಗ್ತಾನೆ ಇರುತ್ತೆ. ನಾನು ಸುಮ್ಮನೆ ಮಾಹಿತಿಗೋಸ್ಕರ ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕುತ್ಕೊಳ್ಳಿ ಸರ್ ಒಂದ್ ನಿಮಿಷ ಕುತ್ಕೊಳ್ಳಿ ನೀವು. ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಕಾಂಗ್ರೆಸ್ನ ಸರ್ಕಾರ ಬೇರೆ ಸರ್ಕಾರಕ್ಕೆ ಅಧಿಕಾರ ಹಸ್ತಾಂತರ ಮಾಡಿದಾಗ ಪಿಡಬ್ಲ್ಯೂ ಡಿ ನಲ್ಲಿ ಪೆಂಡಿಂಗ್ ಬಿಲ್ ಮೂರುವರೆ ಸಾವಿರ ಕೋಟಿ ಇತ್ತು, ಆನ್ ಗೋಯಿಂಗ್ ವರ್ಕ್ ಅಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿ ಇತ್ತು, ಇರಿಗೇಷನ್ ನಲ್ಲಿ ಹತ್ತೊಂಬತ್ತು ಸಾವಿರ ಕೋಟಿ ಪೆಂಡಿಂಗ್ ಇತ್ತು. ಅದು ಪೆಂಡಿಂಗ್ ಅಲ್ಲೇನು? ಅದು ನಮ್ಮ ಸರ್ಕಾರ ಮಾಡಿ ಮತ್ತೆ ಅಭಿವೃದ್ಧಿ ಮಾಡ್ಲಿಲ್ವಾ? ಎಲ್ಲ ಸರ್ಕಾರದಲ್ಲೂ ಕೂಡ ಇರೋದೆ, ಇದು ಇಲ್ಲ ಅಂತ ಏನಿಲ್ಲ. ಹಂಗಾರೆ ನೀವು ಭಾಷೆ ನೀನ್ ಮುಂದಿನ ಸರ್ಕಾರದಲ್ಲಿ ಹೇಳಿ, ಹಂಗಾರೆ ಮುಂದಿನ ಚುನಾವಣೆ ಮುಂದಿನ ಸರಿ ನಾವು ಹಳೆಯ ಸರ್ಕಾರ ಮಾಡಿದ್ದಕ್ಕೆ ನಾವು ಹೊಣೆ ಅಲ್ಲ ಅಂತ ಹೇಳಿ ನೋಡೋಣ.
ಅನುದಾನ ಇರ್ಲಾರ್ದೆ ಟೆಂಡರ್ ಎಷ್ಟು ಖರ್ಚು ಸರ್?
ಹಂಗ್ ಮಾಡಕ್ ಬರಲ್ಲ, ಹಂಗ್ ಮಾಡಕ್ ಬರಲ್ಲ. ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಯೋಚನೆ ಮಾಡಬೇಕು ಅಂತ ನಂಗೆ ಅನ್ಸುತ್ತೆ.
ಬಜೆಟ್ ಇರ್ಲಾರ್ದೆ ಟೆಂಡರ್ ಎಷ್ಟು ಖರ್ಚು ಅದನ್ನು ಹೇಳ್ಬಿಡ್ಲಿ. ಅನುದಾನ ಇರ್ಲಾರ್ದೆ ಟೆಂಡರ್ ಎಷ್ಟು ಕರ್ದಿದ್ದಾರೆ ಅದನ್ನು ಹೇಳ್ಬಿಡ್ಲಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಒಂದು ಒಂದು ಸರ್ಕಾರದ ನನಗೆ ಇದನ್ನು ಯಾವ ರೀತಿ ಕಟುವಾಗಿ ಹೇಳಬೇಕು ಅಂತ ಗೊತ್ತಿಲ್ಲ.
ಚುನಾವಣೆಗೋಸ್ಕರ ಏನ್ ಮಾಡಿದ್ರೆ ಅದನ್ನು ಹೇಳ್ಬಿಡಿ.
ಮತ್ತೆ ಹೇಳ್ಬೇಡ್ರಿ, ಹೇಳ್ತಾರ.
ಒಂದು ಸರ್ಕಾರದ ಇಂಥ ಒಂದು ಪರಿಸ್ಥಿತಿ ಒಂದು ಸರ್ಕಾರಕ್ಕೆ ಬರಬಾರ್ದು. ಏನು ಅಂತ ಕೇಳಿದ್ರೆ, ಕಳೆದ ಬಾರಿ ನಮ್ಮ ಅಶೋಕ್ ಅವರು ವಾಲ್ಮೀಕಿ ನಿಗಮ ಮತ್ತು ಮೂಡ ನಿಗಮದ ಬಗ್ಗೆ, ಮೂಡ ಹಗರಣದ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ರು. ಯಾವಾಗ? ಜುಲೈನಲ್ಲಿ, ಜುಲೈ ಇಪ್ಪತ್ತಾರನೇ ತಾರೀಕು ನಾವು ಪ್ರಸ್ತಾಪ ಮಾಡಿದ್ವಿ. ಕರ್ನಾಟಕದ ಇತಿಹಾಸದಲ್ಲಿ ಈ ಘಟನೆ ನಡೆದಿರ್ಲಿಕ್ಕಿಲ್ಲ. ಏನು ಅಂತ ಕೇಳಿದ್ರೆ, ಅದಕ್ಕೆ ಮುಖ್ಯಮಂತ್ರಿಗಳು ಜುಲೈ ಇಪ್ಪತ್ತಾರನೇ ತಾರೀಕು ಉತ್ತರ ಕೊಡ್ತಾರೆ. ಟೀಕೆಗಳನ್ನು ಮಾಡಿ ಉತ್ತರ ಉತ್ತರ ಕೊಡ್ಬೇಕಾದ್ರೆ ಸಾಕಷ್ಟು ಟೀಕೆಗಳನ್ನು ಮಾಡಿದ್ರು ಅವರು. ನಿಮ್ ಸರ್ಕಾರದಲ್ಲಿ ಹದಿನೈದು ಭ್ರಷ್ಟಾಚಾರಗಳು ನಡೆದಿತ್ತು, ಅದನ್ನೆಲ್ಲ ಎನ್ಕ್ವೈರಿ ಮಾಡ್ತೀವಿ ಹಿಂಗೆಲ್ಲ ಹೇಳಿದ್ರು. ಮಾರನೇ ದಿನ ಪತ್ರಿಕೆಗಳನ್ನು ನೋಡಿದ್ವಿ ನಾವು, ಯಾವತ್ತು ಜುಲೈ ಇಪ್ಪತ್ತೇಳನೇ ತಾರೀಕು ಪತ್ರಿಕೆಗಳಲ್ಲಿ ಇಡೀ ಪೇಜು ಮುಖ್ಯಮಂತ್ರಿಗಳ ಉತ್ತರ.
ಅಡ್ವರ್ಟೈಸ್.
ನಾವು ಆಮೇಲೆ ಅಂತೂ ನೋಡಿ ಇಷ್ಟು ಉತ್ತರ ಬಂತಲ್ಲ ಅಂತ ನೋಡಿದ್ರೆ ಪ್ರಜಾವಾಣಿ ಪತ್ರಿಕೆ ನಾಲ್ಕೈದು ಕಾಲಂ ಬರೆದಿದೆ. ನಲವತ್ತು ವರ್ಷಗಳಲ್ಲಿ ಕಪ್ಪು ಚುಕ್ಕೆ ಇಲ್ಲ, ತೆರೆದ ಪುಸ್ತಕ ಹೆಡ್ಲೈನ್. ಅದರಲ್ಲಿ ಕೊಟ್ಟಿದ್ದಾರೆ ಪ್ರಸ್ತುತಿ ವಿವಿ ಬ್ರ್ಯಾಂಡ್ ಸ್ಟಾರ್ಟ್. ಒಬ್ಬ ಮುಖ್ಯಮಂತ್ರಿಯ ಭಾಷಣವನ್ನ ಪತ್ರಿಕೆಗಳಲ್ಲಿ ಜಾಹೀರಾತು ಹಾಕೋ ಪರಿಸ್ಥಿತಿ ಆಯ್ತಾ?
ಎಂತ ಪರಿಸ್ಥಿತಿ ಮಾನ್ಯ ಅಧ್ಯಕ್ಷ, ವಿಧಾನಸಭೆಯಲ್ಲಿ ಮಾತಾಡಿದ್ದು ನಾನು. ವಿಜಯ ಕರ್ನಾಟಕ ಮೋಡ ಬದಲಿ ಸೈಟು ಹಂಚಿಕೆ ನಿಯಮಬದ್ಧ, ಇಡೀ ಪೇಜ್ ಅಡ್ವರ್ಟೈಸ್ಮೆಂಟ್. ಮುಖ್ಯಮಂತ್ರಿಗಳಿಗೆ ಭಾಷಣ ಮಾಡಿದ್ದು, ಅದ್ರಲ್ಲಿ ಅವ್ರು ಹೇಳ್ತಾರೆ ಅಡ್ವರ್ಟೈಸ್ ಅಂತ ಹೇಳಿ ಅವರೇ ಬರ್ಕೊಂಡಿದ್ದಾರೆ. ಎಲ್ಲ ಪತ್ರಿಕೆ ಎಲ್ಲ ಪತ್ರಿಕೆ ಉದಯ ಉದಯವಾಣಿಯಲ್ಲಿ ಬಂದಿದೆ. ಪಿತ್ರಾರ್ಜಿತವಾಗಿ ಬಂದ ಆಸ್ತಿ ಖರೀದಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆ, ಉದಯವಾಣಿ ಮೇಲ್ಗಡೆ ಬರೀತಾರೆ ಪ್ರಾಯೋಜಿತ ಪುಟ ಅಂತ. ಸರ್ಕಾರ ಹಿಂಗ ಬೆತ್ತಲೆ ಆಗಬಾರದು ಅಂತ ಮುಖ್ಯಮಂತ್ರಿಗಳ ಉತ್ತರವನ್ನು ಉತ್ತರ ಕೊಡ್ಲಿ, ಪತ್ರಿಕೆಯವರು ಬರೀತಾರೆ. ಆದ್ರೆ ಮುಖ್ಯಮಂತ್ರಿಗಳ ಉತ್ತರ ಹಿಂಗೆ ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಆಗಿ ಬರೆಯುವಂತ ಪರಿಸ್ಥಿತಿನ ಇದಕ್ಕೆ. ನೀವು ಹಗರಣ ಮಾಡಿಲ್ಲ ಅಂತ ಆಗಿದ್ರೆ ಧೈರ್ಯವಾಗಿ ಉತ್ತರ ಕೊಡ್ಬೇಕಿತ್ತು, ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದಿತ್ತು.
ಹಗರಣ ಮಾಡಿಲ್ಲ ಅಂತ ಬಹಳ ಸರಿ ಹೇಳಿದ್ದಾರೆ ಸರ್.
ಇಂಥ ಪರಿಸ್ಥಿತಿ ಯಾಕೆ ಬಂತು ಸರ್ಕಾರಕ್ಕೆ? ನಾನು ನಾನು ಮಾನ್ಯ ಅಧ್ಯಕ್ಷ ಎರಡ್ ಸಾವಿರದ ನಾಲ್ಕರಿಂದ ಪರಮೇಶ್ವರ್ ಇಲ್ಲಿದ್ದಾರೆ, ನೀವು ಇದ್ದೀರಿ, ಆಯ್ತು, ನೀವು ನೀವು ಹಗರಣ ಮಾಡಿಲ್ಲ ಬಿಡ್ರಿ.
ಹಗರಣ ಹಗರಣ ಅಧ್ಯಕ್ಷರೇ, ಹಗರಣ ಮಾಡಿಲ್ಲ ಅಂತ ನೂರಾರು ಸರಿ ಹೇಳಿದ್ದಾರೆ. ಹಗರಣ ಮಾಡಿಲ್ಲ ಅಂತ ನೂರಾರು ಸರಿ ಹೇಳಿದ್ದಾರೆ.
ಆದ್ರೆ ಈ ಇಂಥ ಮುಖ್ಯಮಂತ್ರಿಗಳ ಉತ್ತರವನ್ನ ನಾನು ಅದ್ರ ಮಾರನೇ ದಿನ ಅದ್ರ ಮಾರನೇ ದಿನ ನಾನು ಮಾನ್ಯ ಸಭಾಧ್ಯಕ್ಷನ ಭೇಟಿ ಮಾಡಿ ಕೂಡ ಹೇಳಿದ್ದಾನೆ, ಮುಖ್ಯಮಂತ್ರಿಗಳ ಉತ್ತರವನ್ನ ಅಡ್ವರ್ಟೈಸ್ ರೂಪದಲ್ಲಿ ನೀವು ಕೊಡ್ತೀರಿ ಅಂತಂದ್ರೆ ಶಾಸನ ಸಭೆನ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಿ?
ಕೂತ್ಕೋಣ ನೀನು.
ಹಾಗಾದ್ರೆ ಇನ್ ಯಾರು ಸಾಮಾನ್ಯದವರು ಭಾಷಣ ಮಾಡಿ ಅದನ್ನ ಪತ್ರಿಕೆಗಳಿಗೆ ಜಾಹೀರಾತು ಹಾಕಿಸ್ತೀರಾ ನೀವು? ಮುಖ್ಯಮಂತ್ರಿಗಳ ಸಮರ್ಥನೆಯನ್ನ ಈ ರೀತಿ ಜಾಹೀರಾತು ತರ ನಾನು ನಾನು ಹೇಳಿಲ್ಲ, ಜಾಹೀರಾತು ಪತ್ರಿಕೆಯೇ ಹೇಳಿರೋದು.
ಅಭಿಮಾನಿಗಳು ಯಾರಾದ್ರೂ
ಪರಿಸ್ಥಿತಿ ಬಂತು?
ಮಾಧ್ಯಮ
ಸರ್ಕಾರ
ಹಾಕಿಸ್ಕೋಬೇಕಂದ್ರೆ ಹಾಕಿಸ್ಕೊತೀನಿ, ತಪ್ಪೇನಿದೆ ಅದರಲ್ಲಿ?
ನೋಡಿ,
ಸುಮ್ಮನೆ ಮರಿಮಾಚ್ಬೇಕಾ?
ಸರ್ಕಾರದಿಂದ ಕೊಟ್ಟಿದ್ರೆ ಹೇಳಿ.
ಅದೇನರ್ಥ ಸರ್?
ಈಗ ಯಾರ ಅಬ್ಬಾನಿ ಕೊಟ್ಟಿರ್ಬೋದು.
ಈಗ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು ಅಂತ ಏನಾದ್ರು ಇದೆಯಾ ಸರ್? ಅದೇನಾದ್ರು ನಾವು ಮುಚ್ಚಿಟ್ಟಿದ್ದೀವಿ, ಅಡ್ವರ್ಟೈಸ್ಮೆಂಟ್ ಕೊಟ್ಟಿಲ್ಲ ಅಂತ
ಸರ್ಕಾರದಿಂದ
ಆಕ್ಷೇಪ ಇರ್ಬೇಕು.
ಸರ್ಕಾರದ ಹಣ ಪಾವತಿಯಾಗಿ
I T ಬರುತ್ತೆ, ಇಡಿ ಬರುತ್ತೆ. ಈಗ ಸರ್ ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ.
ಅಧ್ಯಕ್ಷರೇ, ಸರ್ಕಾರದಿಂದ
ಈಗ ಸರ್ ನಾವು ಇಲ್ಲಿ ಇಡಿ ಖರ್ಚಿದ್ದೀರಾ, ಮನಿ ಲಾಂಡ್ರಿಂಗ್ ಎಲ್ಲಾಗಿದೆ ಅದನ್ನ ನಾವು ಹೇಳ್ಬಾರ್ದು. ನಾವು ಹೇಳಿದ್ದನ್ನ ಕೆಲವು ಸರಿ ಪ್ರಿಂಟ್ ಆಗ್ತವೆ, ಆಗೋದಿಲ್ಲ. ಹಂಗಂತ ನಾವು ಅಡ್ವರ್ಟೈಸ್ಮೆಂಟ್ ಕೊಡೋದ್ರಲ್ಲಿ ತಪ್ಪೇನಿದೆ? ಅದು ಹಾಕಿದಾರಲ್ಲ, ಪ್ರಾಯೋಜಿತ ಅಂತ ಹಾಕಿದೀವಲ್ಲ. So what is the problem?
ಅಲ್ಲ ಸರ್, ಅಡ್ವರ್ಟೈಸ್ಮೆಂಟಿಗೂ ಮುಖ್ಯಮಂತ್ರಿಗಳ Sir Kharge ಅವರೇ, ಇಲ್ಲಿ ಒಂದು ನಿಮಿಷ ಕೇಳಿ.
Put it as individual. ಈಗ ಈಗ ನೀವು ಹೇಳಿ ನಮ್ ಸ್ನೇಹ ಮಾಧ್ಯಮ ಸ್ನೇಹಿತರಿಗೆ ಹೇಳಿ, ನಾನು ಹಾಕಿದ್ದೆಲ್ಲ ಬರೀಲಿ, ಅಡ್ವರ್ಟೈಸ್ಮೆಂಟ್
ಅಧ್ಯಕ್ಷರೇ, ಅಭಿಮಾನಿಗಳಾಗಿದ್ದಾರೆ.
ಖರ್ಗೆ ಅವರೇ, ಒಂದ್ ನಿಮಿಷ ಕೇಳಿ,
ಈಗ ನಿಮ್ಗೆ ಹೆಂಗ್ ಎಕ್ಸ್ಪೋಸ್ ಮಾಡೋದು ಸರ್?
ಸರ್ಕಾರದಿಂದ ಹಣ ಪಾವತಿ ಆಗಿದ್ಯಾ?
ನಿಮ್ಗೆ ಹೆಂಗ್ ಎಕ್ಸ್ಪೋಸ್ ಮಾಡೋದು?
ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ
ಮಾಧ್ಯಮದವರು ನಿಮ್ ಜೊತೆ ಎಲ್ಲಾರು ನಿಮ್ ಜೊತೆಲಿ ಇಟ್ಕೊಂಡಿದ್ದೀರಾ.
ಸರ್ಕಾರದ ಹಣ ಪಾವತಿ ಆಗಿದ್ಯಾ?
ಕೇಳ್ರಿ.
ನಾನು ಹತ್ತು ಹೇಳಿದ್ರೆ ಎರಡು ಪ್ರಿಂಟ್ ಮಾಡ್ತಾರೆ.
ಅಧ್ಯಕ್ಷ
ಈಗ ಮುಖ್ಯಮಂತ್ರಿಗಳು ಸದನದಲ್ಲಿ ಮಾಡುವಂತ ಭಾಷಣಕ್ಕೆ ಒಂದು ಪಾವಿತ್ರತೆ ಇಲ್ವಾ?
ಸದನದಲ್ಲಿ ಏನ್ ಹೇಳ್ಬೇಕು ಹೇಳ್ತಾರೆ, ಆದ್ರೆ ಅಡ್ವರ್ಟೈಸ್ಮೆಂಟ್ ಕೊಡೋದ್ರಲ್ಲಿ ತಪ್ಪೇನಿದೆ?
ಪಾವಿತ್ರತೆ ಇದೆ ಇಲ್ಲ ಹೇಳಿ? ಅದನ್ನ ಅಡ್ವರ್ಟೈಸ್ಮೆಂಟ್ ಕೊಡೋದು
ಅವರ
ಏನ್ ಓಕೆ.
ಆಗಿಲ್ಲ. ಯಾರು ಅಡ್ವರ್ಟೈಸ್ಮೆಂಟ್
ಯಾವ
ಅಥವಾ ಏನ್ ನಮ್ಮ ಸ್ಟ್ಯಾಂಡ್ ಏನಿದೆ ಅದನ್ನ
ಸರ್ಕಾರ
ಆಯ್ತು, ಯಾರು ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಜಾಹೀರಾತು ಕೊಡ್ತೀರಾ, ನಾವು ಇದಕ್ಕೆ ಕೊಡಕ್ಕಾಗಲ್ವಾ?
ಎಲ್ಲರೂ ಯಾರಿಗೆ ಕೇಳ್ತಾರೆ?
ಸತ್ಯವನ್ನ ಹೇಳೋದಕ್ಕೆ ಜಾಹೀರಾತು ಕೊಡ್ಲಿಕ್ಕೆ
ಏನು ಕೇಳುದಿಲ್ಲ, ಅರ್ಥನೇ ಆಗುದಿಲ್ಲ.
ಏಳನೇ ತಾರೀಕು ಬಜೆಟ್
ಯಾರು ಒಬ್ರು ಮಾತಾಡಿ. ಸ್ವಾಮಿಗೌಡ್ರೆ,
ಅದನ್ನು ಅದನ್ನು ಕೊಡೋಣ, ಬರ್ತೀವಿ.
ಕೊಡಿ, ಕೊಡಿ. ಇಲ್ಲಿ
ಈಗ ನೀವು ಹುಟ್ಟಿದ ಹಬ್ಬ ದಿವಸ ನೀವು ಹಾಕಿಸ್ಕೋತೀರಾ, ಅದು ಯಾರ ಪ್ರಾಯೋಜಿತ ಮಾಡಿ
ಸ್ವಾಮಿ ಅವರಿಲ್ಲಿ
ಯಾರು ಒಬ್ರು ಮಾತಾಡಿ, ಯಾಕೆ ಎಲ್ಲರೂ ಮಾತಾಡ್ತಾ
ಇಲ್ಲ. ಈಗ ಮುಖ್ಯಮಂತ್ರಿ
ಯಾಕೆ ಎಲ್ಲರೂ ಮಾತಾಡಿ? ಯಾರು ಒಬ್ರು ಮಾತಾಡಿ, ಯಾರಿಗೆ ಅರ್ಥ ಆಗುದಿಲ್ಲ. ಏನ್ ಹೇಳ್ತಾ ಅರ್ಥ ಆಗುದಿಲ್ಲ ಅಲ್ಲಿ.
ಏನಂತ I T ಇಡಿ ಅದು ಅದು ಕೂಡ ನಾವು ಎಕ್ಸ್ಪ್ರೆಸ್ ಸುಳ್ಳಿಲ್ಲ.
ಯಾರು ಒಬ್ರು ಮಾತಾಡಿ, ಅಬ್ಬ ಒಬ್ರು ಮಾತಾಡ್ಲಿ, ಬಸವಂತ ಕೂತ್ಕೊಳ್ಳಿ, ಒಬ್ರು ಮಾತಾಡ್ಲಿ, ಯಾರು ಒಬ್ರು ಮಾತಾಡಿ.
ಮಾಧ್ಯಮ ಮಾಧ್ಯಮ ಸತ್ಯವನ್ನ ಜನರಿಗೆ ತಿಳಿಸ್ಲಿಕ್ಕೆ ಸಂದರ್ಭದಲ್ಲಿ ಅದು ಈ ಮುಖ
ಶರತ್ ನಾನು ಒಬ್ರು ಮಾತಾಡಿ, ಯಾಕೆ ಎಲ್ಲರೂ ಮಾತಾಡ್ತೀರಿ?
ನೀವು
ಈ ಮಾತಾಡ್ಲಿಕ್ಕೆ ಸುನಿಲ್
ಪ್ರಸಾರ ಇಲಾಖೆಯಿಂದ ಬಂದಿದ್ಯಾ?
ದಯವಿಟ್ಟು ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳು,
ಇದನ್ನ ವೈಯಕ್ತಿಕವಾಗಿ ಯಾರು ಅಭಿಮಾನಿ ಕೊಟ್ಟಿದ್ದಾರೆ?
ನೋಡಿ, ನೀವು ಮಾತಾಡಿದ್ರೆ ಚರ್ಚೆ ಮುಗಿಯೋದಿಲ್ಲ.
ಮಾನ್ಯ ಸಚಿವರಾದಂತ ಖರ್ಗೆ ಅವರಿಗೆ ತಾವು ಹೇಳ್ಬೇಕು, ಲೀಡಿಂಗ್ ಚರ್ಚೆ
ಯಾಕೆ ಮಾತಾಡ್ಲಿ?
ಕೊನೆಯಲ್ಲಿ
ಆಯ್ತು,
ರಾಜ್ಯದ ಜನರ ದಿಕ್ಕು ಕೊನೆಯಲ್ಲಿ ಕೊಡ್ರಿ.
ಒಂದು
ಅಲ್ಲಲ್ಲ, ಆ ಒಂದು ಪ್ರಕಟಣೆ
ಎಲ್ಲದನ್ನೂ
ಐತಿರಿ, ಯಾರಿಗೆ ಅರ್ಥ ಆಗ್ತದೆ?
ಸರ್ಕಾರಕ್ಕೆ ಅವಕಾಶ. ನೀವು ಹೇಳಿದ ಭಾಷಣ, ನೀವು ಹೇಳಿದ
ಅಧ್ಯಕ್ಷರೇ,
ಆಯ್ತು
ಭಾಷಣ ಮಾಡಕ್ಕಾಗುತ್ತಾ?
ಆಯ್ತು,
ಒಂದೇ ಒಂದು ನಿಮಿಷ ಸರ್.
ಅದನ್ನ ಯಾರು ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಹೇಳಿ. ಅಡ್ವರ್ಟೈಸ್
ಸುರೇಶ್ ಕುಮಾರ್ ಅವರೇ, ಯಾರು ಪ್ರಾಯೋಜಕರು ಅಂತ ಹೇಳಿ.
ಇನ್ಫಾರ್ಮೇಶನ್ ಅಂಡ್ ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಇಂದ ಮಿಸ್ಯೂಸ್ ಮಾಡ್ಕೊಂಡಿದಾರ.
ಅಲ್ಲ,
ಯಾರು ಗೊತ್ತಿಗೆ ಏನಾಗ್ತದೆ ಅಂತ ಅರ್ಥನೇ ಆಗುದಿಲ್ಲ ಇಲ್ಲಿ.
ಪ್ರಾಯೋಜಕರು ಅಂತ ಹೇಳಿ.
ಯಾರು ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳಿ.
ನಾವು ಪ್ರಾಯೋಜಕರು ಪ್ರಾಯೋಜಕರು
ಇನ್ಫಾರ್ಮೇಶನ್ ಅಂಡ್ ಬ್ರಾಡ್ಕಾಸ್ಟಿಂಗ್ ಡಿಪಾರ್ಟ್ಮೆಂಟ್ ಇಂದ ಹಾಕ್ಸಿದ್ರೆ ಬಂದ್ ನೀವು.
ಯಾರು ಪ್ರಾಯೋಜಕರು?
ಒಂದೇ ನಿಮಿಷ ಸರ್.
ಡೈಲಿ ಕೊಡ್ತಾರೆ ಪ್ರಧಾನಮಂತ್ರಿ ಪ್ರಾಯೋಜಕರು ಅಂತ.
ನಿಮ್ ಪ್ರಧಾನಮಂತ್ರಿ ನಾಯಿಗೆ ಹಾಲು ಕೊಡ್ತೀರಿ, ಅಡ್ವರ್ಟೈಸ್ಮೆಂಟ್ ಕೊಡ್ತೀರಿ ನೀವು.
ಅಶೋಕಣ್ಣ, ಅಶೋಕಣ್ಣ, ಒಂದೇ ಒಂದು ನಿಮಿಷ
ಟಿವಿ ನೀವೇ ಅದ್ರ ಬಗ್ಗೆ ಮಾತಾಡೋದು.
ಸರ್, ಒಂದ್ ನಿಮಿಷ.
ಅಲ್ಲ,
ಅಪ್ಪ, ಯಾರಿಗೆ ಮಾತಾಡ್ತೀರಿ ನೀವು? ಯಾರಿಗೆ ಅರ್ಥ ಆಗುದಿಲ್ಲ? ನೀವು ಏನ್ ಮಾತಾಡೋದು ಯಾರಿಗೆ ಅರ್ಥ ಆಗುದಿಲ್ಲ?
ಪ್ರಧಾನಿ
ಆಯ್ತು, ಸುಮ್ಮನೆ ಆಕ್ಷನ್ ಮಾಡಿ. ಏನ್ ಪ್ರಯೋಜನ?
ಅಧ್ಯಕ್ಷರೇ,
ಬಸವ ಕೂತ್ಕೊಳ್ಳಿ.
ನಾಯಿಗೆ ಮಾತಾಡಿದ ಮೇಲೆ ಉತ್ತರ ಕೊಡಕ್ಕೆ
ಅಪ್ಪ ಅಪ್ಪ ಪ್ರಸಾದ್, ಯಾರಿಗೆ ಏನು ಮಾತಾಡ ನಿಮ್ಮ ಬರೀ ಆಕ್ಷನ್ ಹೇಳೋದು ಏನಂತ ಗೊತ್ತಾಗುದಿಲ್ಲ.
ಕೇಳೋದು
ಯಾರೋ ಒಬ್ರು ಮಾತಾಡಿ.
ಸುಳ್ಳು ಸುಳ್ಳು ಆಪಾದನೆ ಹೇಳಕ್ಕಾಗುತ್ತಾ?
ಆಯ್ತು, ಯಾರು ಒಬ್ರು ಮಾತಾಡಿ, ಇವ್ರು ಎಲ್ಲ ಯಾಕೆ ಮಾತಾಡ್ತೀರಿ? ಈಗ ಅವ್ರು ಮಾತಾಡ್ತಾರೆ, ಅವ್ರು ಕೇಳಿ.
ಆಪಾದನೆ ಸರಿ ಇದ್ರೆ ಮಾಡೋಣ. ನಾವು ತಪ್ಪು ಮಾಡಿದ್ರೆ
ಆಯ್ತು, ಈಗ ಇಲ್ಲಿ ಕೇಳಿ, ಈಗ ನೀವು ಇಲ್ಲಿ ಅಧ್ಯಕ್ಷ ಇಲ್ಲಿ ಮಾತಾಡಿ ಕೇಳಿ. ಈಗ ಮಂತ್ರಿ ಮಾತಾಡ್ತಾರೆ.
ನಾವು ತಪ್ಪು ಮಾಡಿದ್ರೆ ಸುಮ್ಮನೆ ಬಿಡ್ತೀವಿ.
ಅಪ್ಪ ಪ್ರಸಾದ್ ಅಧ್ಯಕ್ಷ ಮಾತಾಡಿ.
ಒಂದ್ ನಿಮಿಷ
ಮತ್ತೆ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ಸೆಕೆಂಡ್ ಮಾತಾಡಿ.
ಅಧ್ಯಕ್ಷ, ಅಧ್ಯಕ್ಷ, ಒಂದು ನಿಮಿಷ.
ಮಾನ್ಯ ವಿರೋಧ ಪಕ್ಷದವರಲ್ಲಿ ಒಂದೇ ಒಂದು ಪ್ರಶ್ನೆ ಸಭಾಧ್ಯಕ್ಷರೇ, ಸುಳ್ಳು ಅಡ್ವರ್ಟೈಸ್.
ಅಲ್ಲ, ಏನ್ ಮಾತಾಡಿ?